ರಾತ್ರಿ ಸಾಮ್ರಾಟ್ ಮನೆಯ ಮುಂದೆ ಬಂದು ನಿಂತಿದ್ದ ಸುದೀಪ್ ಸಿರಿಗೆ ಕಾಲ್ ಮಾಡಿ ತಾನು ಇದ್ದಲ್ಲಿಗೆ ಬರಲು ಹೇಳಿದಾಗ ಅಲ್ಲಿಂದ ಅವನನ್ನು ಕಳಿಸಲು ನೋಡುತ್ತಾಳೆ. ಆದರೆ ಇಂದು ಅದೇನೇ ಆದರೂ ಸಾಮ್ರಾಟ್ ವೈಫ್ ಯಾರು ಅನ್ನೋದನ್ನು ತಿಳಿದುಕೊಂಡೇ ಇಲ್ಲಿಂದ ಹೋಗೋದು ಎಂದು ಡಿಸೈಡ್ ಮಾಡಿ ಬಂದಿದ್ದ ಸುದೀಪ್. ಹಾಗಾಗಿ ಅವಳ ಮಾತನ್ನು ಕೇಳೋಕೆ ರೆಡಿ ಇರಲಿಲ್ಲ ಅವನು. ಈಗ ಏನ್ ಮಾಡೋದು ಎಂದು ಚಡಪಡಿಸುತ್ತಾ ರೂಮಿನ ತುಂಬ ಓಡಾಡುತ್ತಿರಬೇಕಾದರೇನೆ ಊಟ ಮುಗಿಸಿ ಅಲ್ಲಿಗೆ ಬಂದಿದ್ದನು ಸಾಮ್ರಾಟ್. ಅವಳ ಮುಖಭಾವದಿಂದಲೇ ಅವಳು ಯಾವುದೋ ಟೆನ್ಷನ್ನಲ್ಲಿ ಇದ್ದಾಳೆ ಎನ್ನುವುದು ಅವನಿಗೆ ಅರ್ಥವಾಗಿತ್ತು. ಆದರೂ ಏನೊಂದೂ ವಿಚಾರಿಸದೆ ಸುಮ್ಮನೆ ತನ್ನ ಪಾಡಿಗೆ ತಾನು ಮಲಗಿಕೊಂಡ. ಸುಮಾರು ಇಪ್ಪತ್ತು ನಿಮಿಷ ಅದೇ ಯೋಚನೆಯಲ್ಲಿ ಕಳೆದ ಸಿರಿ ನಂತರ ಸುದೀಪ್ನನ್ನು ಒಬ್ಬನನ್ನೇ ಮನೆಯೊಳಗೆ ಬಿಟ್ಟರೆ ಏನಾದರೊಂದು ಎಡವಟ್ಟು ಮಾಡಿ ಬಿಡುತ್ತಾನೆ ಎಂದುಕೊಂಡವಳು ಅವನ ಕೆಲಸಕ್ಕೆ ಕೈಜೋಡಿಸಲು ನಿರ್ಧರಿಸಿದಳು. ಮಲಗಿರುವ ಸಾಮ್ರಾಟ್ ಕಡೆ ಒಮ್ಮೆ ನೋಡಿದವಳಿಗೆ ಅವನ ಉಸಿರಾಟದಿಂದಲೇ ಅವನು ಆಲ್ರೆಡಿ ನಿದ್ರೆ ಹೋಗಿದ್ದಾನೆ ಎನ್ನುವುದನ್ನು ಖಾತ್ರಿ ಮಾಡಿಕೊಂಡವಳು ರೂಮಿನ ಡೋರನ್ನು ಎಳೆದುಕೊಂಡು ಕೆಳಗೆ ಬಂದಳು. ಅಲ್ಲಿ ಅಡುಗೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಕೆಲವು ಕೆಲಸದವರನ್ನು ಬಿಟ್ಟರೆ ಮಿಕ್ಕ ಎಲ್ಲಾ ಕೆಲಸದವರು ಪಕ್ಕದಲ್ಲೇ ಇದ್ದ ಗೆಸ್ಟ್ ಹೌಸ್ಗೆ ತೆರಳಿದ್ದರು. ಸುದೀಪ್ಗೆ ಅನುಮಾನ ಬಾರದೇ ಇರಲಿ ಎನ್ನುವ ಉದ್ದೇಶದಿಂದ ತನ್ನ ಸ್ಕೂಟಿಯನ್ನು ತೆಗೆದುಕೊಂಡು ಹಿಂದಿನ ಗೇಟಿನ ಮುಖಾಂತರ ಮುಂದಿನ ಗೇಟ್ ಬಳಿ ಬಂದಳು. ಫ್ರಂಟ್ ಗೇಟ್ಗೂ ಮನೆಗೂ ಸುಮಾರು ಐನೂರು ಮೀಟರ್ಗಳಷ್ಟು ಅಂತರ ಇರುವುದರಿಂದ ಸಿರಿಯ ಸ್ಕೂಟಿ ಸ್ಟಾರ್ಟ್ ಆಗಿದ್ದು ಕಾಣಿಸಲೂ ಇಲ್ಲ, ಕೇಳಿಸಲೂ ಇಲ್ಲ ಸುದೀಪ್ಗೆ. ಸ್ಕೂಟಿ ತಂದು ಸುದೀಪ್ನ ಎದುರು ನಿಲ್ಲಿಸಿದ ಸಿರಿ ಅದರಿಂದ ಕೆಳಗಿಳಿದು, ನಿಂಗೇನ್ ತಲೆ ಕೆಟ್ಟಿದೆಯಾ? ಇಷ್ಟೊತ್ತಲ್ಲಿ ಈ ಮನೆಯೊಳಗೆ ನುಗ್ಗೋ ಅವಶ್ಯಕತೆ ಇದೆಯಾ? ಅಷ್ಟಕ್ಕೂ ಈ ಪ್ರಾಜೆಕ್ಟ್ನ ವಹಿಸಿರೋದು ನನಗೆ, ನಾನೇ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಅಂಥದ್ರಲ್ಲಿ ನೀನ್ ಯಾಕೆ ಹೀಗೆ ಆಡ್ತಾ ಇದ್ದೀಯಾ ಎಂದು ಒಂದೇ ಸಮನೆ ಬೈಯಲು ಶುರು ಮಾಡಿದಳು ಸಿರಿ. ಅವಳ ಬೈಗುಳವನ್ನು ತಲೆಗೆ ಹಾಕಿಕೊಳ್ಳದ ಸುದೀಪ್, ಸಿರಿ ಅದ್ಯಾಕ ಹೀಗೆ ಬೈತಿದೀಯಾ? ಸಾಮ್ರಾಟ್ ವೈಫ್ ಯಾರು ಅಂತ ಕಂಡು ಹಿಡಿದರೆ ನಮ್ಮ ಚಾನೆಲ್ ಫೇಮಸ್ ಆಗುವುದರ ಜೊತೆಗೆ ಈ ಕೆಲಸ ಮಾಡಿದ ನನ್ನ ಹಾಗೂ ನಿನ್ನ ಹೆಸರು ಸಹ ಫೇಮಸ್ ಆಗುತ್ತೆ. ಜೊತೆಗೆ ಕೈ ತುಂಬ ದುಡ್ಡು ಸಹ ಸಿಗುವಾಗ ಇಷ್ಟಾದರೂ ಚಿಕ್ಕ ಪುಟ್ಟ ರಿಸ್ಕ್ ತೆಗೆದುಕೊಂಡರೆ ಯಾವ ತಪ್ಪೂ ಇಲ್ಲ ಎಂದವನ ಮಾತು ಕೇಳಿ ಅವನನ್ನೇ ದುರುಗುಟ್ಟಿದಳು ಸಿರಿ. ಹೋಗ್ತಾ ಇರೋದೇ ಸಿಂಹದ ಗುಹೆಗೆ, ಅಂಥದ್ರಲ್ಲಿ ಹೇಗೆ ಆರಾಮಾಗಿ ಮಾತಾಡ್ತಾ ಇದ್ದಾನೆ ನೋಡು. ಇವನ ವಿಷಯ ಗೊತ್ತಿದ್ದೂ ಗೊತ್ತಿದ್ದು ಇವನನ್ನು ಈ ಅಸೈನ್ಮೆಂಟ್ಗೆ ಸೇರಿಸಿಕೊಂಡಿದ್ದು ನನ್ನ ತಪ್ಪು, ಎಲ್ಲ ನನ್ನ ಕರ್ಮ. ಇನ್ನು ಅದೇನ್ ಮಾಡಿ ನನ್ನ ಪ್ರಾಣ ತಿಂತಾನೋ ಗೊತ್ತಿಲ್ಲ, ಇಬ್ಬರ ಮಧ್ಯೆ ಸಿಕ್ಕಾಕೊಂಡು ಒದ್ದಾಡೋ ಹಾಗೆ ಆಗಿದೆ ಎಂದು ಗೊಣಗಿಕೊಂಡಳು. ನಂತರ ಅವಳನ್ನು ಅಡಿಯಿಂದ ಮುಡಿವರೆಗೂ ನೋಡಿದ ಸುದೀಪ್, ಅಲ್ಲ ಕಣೆ, ನಾನು ಕರೆದ ಕರೆದೆ ಅಂದಕ್ಷಣ ಹಾಗೆ ಬಂದಿ ಬಂದಿದ್ದೀಯಲ್ಲ, ಅಟ್ಲೀಸ್ಟ್ ಡ್ರೆಸ್ ಚೇಂಜ್ ಆದರೂ ಮಾಡಿಕೊಂಡು ಬರಬೇಕು ತಾನೆ ಎಂದನು ಅವಳು ನೈಟ್ ಡ್ರೆಸ್ನಲ್ಲೇ ಬಂದಿರೋದನ್ನು ನೋಡಿ. ಮತ್ತೆ ಪುನಃ ಅವನೇ ಮಾತು ಮುಂದುವರಿಸಿ, ಹೋಗ್ಲಿ, ಮುಖ ಕವರ್ ಆಗೋಕೆ ಏನಾದರೂ ತಂದಿದ್ದೀಯಾ ಕೇಳಿದನು ಅನುಮಾನದಲ್ಲಿ. ಅವನ ಮಾತಿಗೆ ಏನೊಂದು ಉತ್ತರಿಸಿದ ಸಿಹಿ ಕೈ ಕಟ್ಟಿ ಮುಖ ಊದಿಸಿ ಸುಮ್ಮನೆ ನಿಂತಿದ್ದಳು. ನಂತರ ನಿಟ್ಟುಸಿರು ಬಿಟ್ಟವನು ಅವಳಿಗೊಂದು ಫೇಸ್ ಮಾಸ್ಕ್ ಜೊತೆಗೆ ಒಂದು ಹ್ಯಾಟ್ ಕೊಟ್ಟು, ತಗೋ, ನೀನ್ ತರ್ತೀಯೋ ಇಲ್ವೋ ಅನ್ನೋ ಡೌಟ್ ಇತ್ತು, ಹಾಗಾಗಿ ನಾನೇ ತಂದೆ.
ಎಂದವನು ಅವುಗಳನ್ನು ಸಿರಿ ಕೈಗೆ ಕೊಟ್ಟನು. ನಂತರ ಇಬ್ಬರು ಫ್ರಂಟ್ ಗೇಟ್ಗೆ ಸ್ವಲ್ಪ ಹತ್ತಿರ ಬಂದು ನೋಡಿದರು. ಗಂಟೆ ಹತ್ತಾದರೂ ಸಹ ಇಬ್ಬರು ವಾಚ್ಮನ್ಗಳು ಒಬ್ಬರಿಗೊಬ್ಬರು ಮಾತಾಡಿಕೊಂಡು ತಮ್ಮ ಡ್ಯೂಟಿಯನ್ನು ಮಾಡುತ್ತಿದ್ದರು. ಆಗ ಸುದೀಪ್, ಸಿರಿ, ಇವರಿಬ್ಬರು ಇನ್ನೂ ಮಲಗಿಲ್ಲ ಕಣೆ, ಇವರಿಬ್ಬರನ್ನು ನೋಡಿದ್ರೆ ಸದ್ಯಕ್ಕಂತೂ ಮಲಗೋ ಹಾಗೆ ಕಾಣಲ್ಲ, ಸೊ ಹಿಂದೆ ಇರೋ ಗೇಟ್ ಹತ್ರ ಹೋಗೋಣ ಬಾ ಎಂದವನ ಮಾತು ಕೇಳಿ ಆಶ್ಚರ್ಯವಾಯಿತು ಸಿರಿಗೆ. ಹಿಂದೆ ಒಂದು ಗೇಟ್ ಇದೆ ಅಂತ ನಿನಗೆ ಹೇಗೆ ಗೊತ್ತು ಕೇಳಿದಳು ಅದೇ ಆಶ್ಚರ್ಯದಲ್ಲಿ. ಇಷ್ಟು ದೊಡ್ಡ ಮನೆ ಇದೆ ಅಂದಮೇಲೆ ಬ್ಯಾಕ್ ಗೇಟ್ ಇಲ್ಲದೆ ಇರುತ್ತಾ? ನೀನು ಬರೋದ್ರ ಒಳಗೆ ಇಡೀ ಮನೆಯ ಸುತ್ತಲೂ ಎರಡೆರಡು ಬಾರಿ ರೌಂಡ್ ಹಾಕಿ ಎಲ್ಲವನ್ನೂ ತಿಳಿದುಕೊಂಡಿದ್ದೀನಿ, ಸೊ ಸುಮ್ಮನೆ ನನ್ನ ಫಾಲೋ ಮಾಡು ಎಂದವನು ಹಿಂದಿನ ಗೇಟ್ ಬಳಿಗೆ ಅವಳನ್ನು ಕರೆದುಕೊಂಡು ಹೊರಟನು. ಎರಡು ಆಳೆತ್ತರದ ಕಾಂಪೌಂಡ್ ಅದಾಗಿದ್ದರಿಂದ ಕಾಂಪೌಂಡ್ ಹಾರಿ ಒಳಗೆ ಹೋಗಲು ಆಗದಿದ್ದ ಕಾರಣ ಗೇಟ್ಗಳ ಸಹಾಯದಿಂದಲೇ ಹೋಗಬೇಕಿತ್ತು. ಹಾಗಾಗಿ ಹಿಂದಿನ ಗೇಟ್ ಬಳಿಗೆ ಅವಳನ್ನು ಕರೆದುಕೊಂಡು ಬಂದನು ಸುದೀಪ್. ಏ ಸಿರಿ, ಅಲ್ಲಿ ನೋಡು, ಗೇಟ್ ಓಪನ್ ಇದೆ. ನಾನು ಆಗಲೇ ನೋಡಿದಾಗ ಇದು ಸಹ ಕ್ಲೋಸ್ ಆಗಿತ್ತು, ಆದರೆ ಈಗ ಹೇಗೆ ಓಪನ್ ಆಗಿದೆ ಎಂದು ತನ್ನ ಗೊಂದಲವನ್ನು ಹೊರಹಾಕಿದನು ಸುದೀಪ್. ಆಗ ತನ್ನ ಹಣೆ ತೀಡಿಕೊಂಡ ಸಿರಿ, ಛೇ, ಎಂತ ಕೆಲಸ ಆಗೋಯ್ತು, ಇವನು ಕರೆದ ಅನ್ನೋ ಟೆನ್ಷನ್ನಲ್ಲಿ ಬರೋವಾಗ ಗೇಟ್ನ ಲಾಕ್ ಮಾಡಿಕೊಂಡು ಬರೋದನ್ನೇ ಮರೆತು ಬಿಟ್ಟನಲ್ಲ ಎಂದು ತನ್ನ ಮರುವಿಗೆ ಬೈದುಕೊಂಡಳು. ಹೋಗ್ಲಿ ಬಿಡು, ಹೇಗಾದ್ರೂ ಓಪನ್ ಆಗಿರ್ಲಿ, ಒಟ್ಟಿನಲ್ಲಿ ನಮ್ಮ ಕೆಲಸ ಈಸಿ ಆಯ್ತು ಎಂದವನು, ಬಾ ಬೇಗ, ಯಾರಾದರೂ ಇಲ್ಲಿಗೆ ಬರೋದಕ್ಕೂ ಮುಂಚೆ ಒಳಗೆ ಹೋಗೋಣ ಎಂದವನು ಅವಳ ಕೈ ಹಿಡಿದು ಒಳಗೆ ಎಳೆದುಕೊಂಡು ಹೋದನು. ಇಷ್ಟೊತ್ತಿನಲ್ಲಿ ನಿದ್ದೆ ಮಾಡಲು ಬಿಡದ ಕಾಟ ಕೊಡುತ್ತಿರುವ ಸುದೀಪನಿಗೆ ಬೈದುಕೊಂಡೆ ಅವನ ಜೊತೆ ಒಳಗೆ ನಡೆದಳು ಸಿರಿ. ಕಳ್ಳ ಹೆಜ್ಜೆ ಇಡುತ್ತಾ ಮೆಲ್ಲಗೆ ಗೇಟ್ ದಾಟಿ ಸ್ವಲ್ಪ ಸಹ ಸೌಂಡ್ ಮಾಡದೆ ಒಳಗೆ ಬಂದರು ಇಬ್ಬರು. ಮನೆಯ ಸುತ್ತಲೂ ಇದ್ದ ಲೈಟ್ ಬೆಳಕಿಗೆ ಅಲ್ಲಿಯ ಜಾಗವೆಲ್ಲ ತುಂಬಾ ಚೆನ್ನಾಗಿಯೇ ಕಾಣುತ್ತಿದ್ದರಿಂದ ಯಾವುದೇ ಬ್ಯಾಟರಿ ಅಥವಾ ಟಾರ್ಚ್ನ ಅಗತ್ಯ ಇರಲಿಲ್ಲ. ನಿಧಾನವಾಗಿ ಹಿಂದಿನ ಗೇಟ್ ಬಿಟ್ಟು ಮುಂದೆ ಇದ್ದ ಗಾರ್ಡನ್ ಬಳಿಗೆ ಬಂದರು ಇಬ್ಬರು. ಅಲ್ಲೇ ಒಂದು ಪೊದೆಯ ಹಿಂದೆ ಬಚ್ಚಿಟ್ಟುಕೊಂಡು ಮನೆಯ ಹತ್ತಿರ ಇಣುಕಿ ನೋಡುತ್ತಾನೆ ಸುದೀಪ್. ನಂತರ, ಸಿರಿ, ಗಂಟೆ ಹತ್ತಾದ್ರೂ ಮೇನ್ ಡೋರ್ ಓಪನ್ನೇ ಇದೆಯಲ್ಲೇ, ಅಲ್ಲಿ ನೋಡಿದ್ರೆ ಗೇಟ್ ಓಪನ್ ಇತ್ತು, ಇಲ್ಲಿ ನೋಡಿದ್ರೆ ಮೇನ್ ಡೋರೇ ಓಪನ್ ಇದೆ. ಇದೆಲ್ಲ ನೋಡ್ತಾ ಇದ್ರೆ ನಾವು ಬರ್ತೀವಿ ಅಂತ ಮೊದಲೇ ತಿಳಿದುಕೊಂಡು ನಮಗೋಸ್ಕರ ಯಾರೋ ಹೆಲ್ಪ್ ಮಾಡ್ತಾ ಇದ್ದಾರೇನೋ ಅನ್ಸ್ತಿದೆ ಎಂದವನ ತಲೆಗೆ ಪುಟ್ಟ ಪೆಟ್ಟು ಕೊಟ್ಟ ಸಿರಿ, ಕಾಮಿಡಿ ಮಾಡೋಕೆ ನಿನಗೆ ಗೊತ್ತು ಗೊತ್ತಿಲ್ವಾ ಎಂದು ಬೈದವಳು, ಎಲ್ಲಿ ಸಾಮ್ರಾಟ್ ಕೈಗೆ ಇವನು ಸಿಕ್ಕಿ ಬೀಳ್ತಾನೋ ಅನ್ನೋ ಟೆನ್ಷನ್ನಲ್ಲಿ ನಾನಿದ್ರೆ ಇವನಿಗೆ ಕಾಮಿಡಿ ಎಂದು ಒಬ್ಬಳಿಗೆ ಒಬ್ಬಳೇ ಗೊಣಕಿಕೊಳ್ಳುತ್ತಾಳೆ. ಅಷ್ಟರಲ್ಲೇ ತಮ್ಮ ಹತ್ತಿರದಲ್ಲಿ ಗುರ್ರ್ ಗುರ್ರ್ ಎನ್ನುವ ಸದ್ದು ಕೇಳಿಸಿದಾಗ ತಮ್ಮ ಬಲಭಾಗದಲ್ಲಿ ನಿಧಾನವಾಗಿ ತಿರುಗಿ ನೋಡುತ್ತಾರೆ ಇಬ್ಬರು. ಚೂಪಾದ ಹಲ್ಲನ್ನು ತೋರಿಸುತ್ತಾ ಗುರ್ರ್ ಗುರ್ರ್ ಎಂದು ಸದ್ದು ಮಾಡುತ್ತಾ ಬೇಟೆಗಾಗಿ ಕಾಯುತ್ತಾ ಇರುವ ಹಾಗೆ ಅವರಿಬ್ಬರನ್ನೇ ದುರು ದುರು ನೋಡುತ್ತಾ ನಿಂತಿತ್ತು ಸಾಮ್ರಾಟ್ ಸಾಕಿದ್ದ ನಾಯಿ.
ಅಷ್ಟೇ, ಇಷ್ಟು ಹೊತ್ತು ಇದ್ದ ಸುದೀಪ್ನ ಧೈರ್ಯವೆಲ್ಲ ಒಂದೇ ಬಾರಿಗೆ ಹಾರಿಹೋಯಿತು. ಏನೋ ದೊಡ್ಡದಾಗಿ ಸಾಮ್ರಾಟ್ನ ವೈಫನ್ನು ಕಂಡಿಡಿಯುತ್ತೀನಿ ಎಂದು ಬಂದವನ ಮೀಟರ್ ಆಫ್ ಆಗಿ ಹೋಗಿತ್ತು ಅವನ ಎದುರು ನಿಂತಿದ್ದ ದೈತ್ಯವಾದ ನಾಯಿಯನ್ನು ನೋಡಿ. ಆಗ ಕೂಡಲೇ ಅವನು ಕುಳಿತಿದ್ದ ಜಾಗದಿಂದ ಎರಡು ಹೆಜ್ಜೆಯಷ್ಟು ಪಕ್ಕಕ್ಕೆ ಹಾರಿ ಆ ನಾಯಿಯನ್ನೇ ಭಯದ ಮುಖಭಾವ ಹೊತ್ತು ನೋಡುತ್ತಾ ಉಗುಳು ನುಂಗುತ್ತಿದ್ದ. ಸಿರಿಗೂ ಆ ನಾಯಿಯನ್ನು ನೋಡಿ ಭಯವಾಗಿತ್ತು. ಯಾವಾಗಲೂ ಕಟ್ಟಿದಂತೆ ಇರುತ್ತಿದ್ದ ನಾಯಿಯನ್ನು ಇಂದು ಬಿಟ್ಟವರ್ಯಾರು ಎಂದುಕೊಂಡು ಸುದೀಪ್ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಮುದುಡಿ ಕುಳಿತು ಕೊಂಡಳು ಸಿರಿ. ಆಗ ಸುದೀಪ್, ಹೇ ಸಿರಿ, ನಾಯಿ ಕಣೆ, ಅದರ ಹಲ್ಲು ನೋಡೆ ಎಷ್ಟು ಭಯಂಕರವಾಗಿದೆ ಅಂತ, ಕಚ್ಚಿದ್ರೆ ಆಸ್ಪತ್ರೆ ಹೋಗಿ ಇಂಜೆಕ್ಷನ್ ತಗೊಳ್ಳೋವರೆಗೂ ಬದುಕೋದು ಡೌಟು ಕಣೆ ಎಂದು ನಡುಗುವ ದನಿಯಲ್ಲಿ ತೊದಲುತ್ತಾ ಹೇಳಿದನು. ನಾನು ಮೊದಲೇ ಹೇಳಿದೆ ನಿನಗೆ ಇಲ್ಲಿಗೆ ಬರೋದು ಅಷ್ಟು ಸೇಫ್ ಅಲ್ಲ ಅಂತ. ಈಗ ನೋಡು, ಹೆಸರು ಮತ್ತೆ ಹಣದ ಆಸೆಗೆ ಬಂದು ನಮ್ಮ ಪ್ರಾಣವನ್ನೇ ಕಳೆದುಕೊಳ್ಳೋ ಹಂತಕ್ಕೆ ಬಂದು ನಿಲ್ಲಿಸಿದ್ದೀಯಾ ಎಂದು ಸುದೀಪ್ಗೆ ಬೈಯುತ್ತಿದ್ದಳು ಸಿರಿ. ಲೇ, ಅದೆಷ್ಟೇ ಬೈತೀಯ, ಮೊದಲು ಈ ನಾಯಿಯಿಂದ ತಪ್ಪಿಸಿಕೊಳ್ಳೋಕೆ ಏನಾದರೂ ಐಡಿಯಾ ಇದ್ರೆ ಕೊಡೆ ಎಂದು ಭಯದಿಂದಲೇ ಅಂದವನು ನಂತರ, ಒಂದು ಕೆಲಸ ಮಾಡೋಣ, ಬಂದ ದಾರಿಯಲ್ಲೇ ಓಡಿ ಹೋಗಿ ಬಿಡೋಣ ಬಾರೆ ಎಂದು ಆ ನಾಯಿಯ ಕಣ್ಣುಗಳನ್ನೇ ನೋಡುತ್ತಾ. ಅಷ್ಟರಲ್ಲೇ ಆ ನಾಯಿ ಬೌ ಬೌ ಎಂದು ಬೊಗಳಿಕೊಂಡು ಅವರಿಬ್ಬರ ಹತ್ತಿರಾನೇ ಒಂದೊಂದೇ ಹೆಜ್ಜೆ ಇಡುತ್ತಾ ಬರುತ್ತಿದ್ದರೆ ಹೆದರಿದ ಇಬ್ಬರು ಕುಳಿತ ಭಂಗಿಯಲ್ಲಿಯೇ ಹಿಂದೆ ಹಿಂದೆ ತೆವಳುತ್ತಿದ್ದರು. ಈಗೇನಾದರೂ ಓಡಿ ಹೋದರೆ ಖಂಡಿತವಾಗಿಯೂ ಅಟ್ಟಿಸ್ಕೊಂಡು ಬರುತ್ತೆ ಕಣೋ ಸುದಿ ಎಂದು ಹೇಳಿದವಳ ಕಣ್ಣುಗಳಲ್ಲಿಯೂ ಆತಂಕ ಇತ್ತು. ಮತ್ತೆ ಈಗ ಏನೇ ಮಾಡೋದು, ಇದು ಬೇರೆ ಜೋರಾಗಿ ಬೊಗಳುತ್ತಿದೆ, ಇದ್ರ ಕೈಯಿಂದ ತಪ್ಪಿಸಿಕೊಂಡ್ರೂ ಸೆಕ್ಯೂರಿಟಿ ಕೈಗೆ ಪಕ್ಕಾ ಸಿಕ್ಕಿ ಬೀಳ್ತೀವಿ ಎಂದನು ಸುದೀಪ್. ಆಗ ಸಿರಿ, ಸುದಿ ಒಂದು ಕೆಲಸ ಮಾಡೋಣ, ನಾವು ಹೀಗೆ ಕಳ್ಳರ ಹಾಗೆ ಮುಖವನ್ನು ಮುಚ್ಚಿಕೊಂಡಿದ್ದರಿಂದ ಈ ನಾಯಿ ಹೀಗೆ ಬೊಗಳುತ್ತಿದೆ, ಅದಕ್ಕೆ ಮುಖ ಮುಖಕ್ಕೆ ಹಾಕಿರುವ ಫೇಸ್ ಮಾಸ್ಕ್ ತೆಗೆದು ಬಿಡೋಣ, ಆಗ ಸುಮ್ಮನೆ ಆದರೂ ಆಗಬಹುದು ಎಂದು ಹೇಳಿದ ಸಿರಿಯನ್ನೇ ಅನುಮಾನದಲ್ಲಿ ನೋಡಿ, ಇದು ನಿಜವಾಗಿಯೂ ವರ್ಕೌಟ್ ಆಗುತ್ತಾ ಕೇಳಿದವನಿಗೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ ಎಂದವಳ ಮಾತಿಗೆ ಒಪ್ಪಿ ಇಬ್ಬರೂ ತಮ್ಮ ತಮ್ಮ ಮಾಸ್ಕ್ಗಳನ್ನು ರಿಮೂವ್ ಮಾಡಿ ತಲೆಗೆ ಹಾಕಿದ್ದ ಹ್ಯಾಟ್ ಸಹ ತೆಗೆದರು. ಸುದೀಪ್ನ ಜೊತೆ ಇದ್ದ ಸಿರಿಯ ಮುಖವನ್ನು ನೋಡಿದ ನಾಯಿ ಅವಳನ್ನು ಗುರುತು ಹಿಡಿತು. ಮದುವೆ ಆದ ದಿನದಿಂದ ತಮ್ಮ ಮನೆಯಲ್ಲಿಯೇ ಇದ್ದ ಸಿರಿಯ ಮುಖ ಪರಿಚಯ ಆ ನಾಯಿಗೆ ತುಂಬಾ ಚೆನ್ನಾಗಿ ಇದ್ದ ಕಾರಣ ಸಿರಿಯನ್ನೊಮ್ಮೆ ಹಾಗೆ ಸುದೀಪ್ನೊಮ್ಮೆ ನೋಡಿ ಬೊಗಳುವುದನ್ನು ನಿಲ್ಲಿಸಿ ಅಲ್ಲಿಂದ ಸರಿದು ಹೋಯಿತು. ಅದನ್ನು ನೋಡಿದ ಇಬ್ಬರು ತಮ್ಮ ಎದೆ ಮೇಲೆ ಕೈ ಇಟ್ಟುಕೊಂಡು ನಿಟ್ಟುಸಿರು ಬಿಟ್ಟರು. ಅಷ್ಟರಲ್ಲಿ ನಾಯಿ ಬೊಗಳುತ್ತಿದ್ದ ಸೌಂಡ್ ಕೇಳಿ, ಯಾರದು, ಯಾರಿದ್ದೀರಾ ಅಲ್ಲಿ ಎಂದು ಕೂಗುತ್ತಾ ಸಿರಿ ಹಾಗೂ ಸುದೀಪ್ ಇದ್ದಲ್ಲಿಗೆ ಬರುತ್ತಿದ್ದ ಸೆಕ್ಯೂರಿಟಿಯನ್ನು ನೋಡಿ ಅಲ್ಲೇ ಒಂದು ಪೊದೆಯಿಂದ ಬಚ್ಚಿಟ್ಟುಕೊಂಡು, ಅಯ್ಯೋ ಛೇ, ಈ ನಾಯಿಯಿಂದ ಸೆಕ್ಯೂರಿಟಿಗೂ ನಾವು ಇಲ್ಲಿರೋದು ಗೊತ್ತಾಗದಿದ್ದರೆ.
ಸಾಕು ಎಂದುಕೊಂಡು ಸುದೀಪ್. ಅಲ್ಲೇ ಸುತ್ತಮುತ್ತಲು ಕಣ್ಣು ಹಾಯಿಸಿದ ಆ ಸೆಕ್ಯೂರಿಟಿ ಅಲ್ಲಿ ಅನುಮಾನ ಬರುವ ಅಂಥದ್ದು ಏನೂ ಕಾಣಿಸದಿದ್ದಾಗ ಮತ್ತೆ ತನ್ನ ಜಾಗಕ್ಕೆ ಮರಳಿದನು. ಎಲ್ಲರ ಕಣ್ಣು ತಪ್ಪಿಸಿ ಮನೆಯ ಒಳಗೆ ಬರುವಲ್ಲಿ ಯಶಸ್ವಿಯಾಗಿದ್ದರು ಸಿರಿ ಹಾಗೂ ಸುದೀಪ್. ಅಷ್ಟರಲ್ಲೇ ಕಿಚನ್ ಡಿಪಾರ್ಟ್ಮೆಂಟಿನ ಕೆಲಸದವರು ತಮ್ಮ ಕೆಲಸವನ್ನು ಮುಗಿಸಿ ಮೇನ್ ಡೋರನ್ನು ಲಾಕ್ ಮಾಡಿಕೊಂಡು ಮಲಗಲು ತಮಗೆ ಎಂದು ಕೊಟ್ಟಿದ್ದ ಗೆಸ್ಟ್ ಹೌಸ್ ಬಳಿಗೆ ತೆರಳಿದರು. ಅವರು ಹೋಗಿದ್ದನ್ನು ನೋಡಿ ನಿಟ್ಟುಸಿರು ಬಿಟ್ಟಳು ಸಿರಿ. ಹೇಗೂ ಸಾಮ್ರಾಟ್ ಮಲಗಿದ್ರು ಮಲಗಿರುವುದರಿಂದ ಇನ್ನೂ ಮನೆಯಲ್ಲಿ ಯಾರೂ ಇರಲಿಲ್ಲ. ಎಲ್ಲ ಕೆಲಸ ಮುಗಿಸಿಕೊಂಡು ಹೋಗುವವರೆಗೂ ಸಾಮ್ರಾಟ್ ಏಳದಿದ್ದರೆ ಸಾಕು ಎಂದುಕೊಂಡಳು ಸಿರಿ ಮನಸ್ಸಿನಲ್ಲಿಯೇ. ನಂತರ ಒಂದೊಂದೇ ವಸ್ತುವಿನ ಹಿಂದೆ ಅವಿತುಕೊಂಡು ಮನೆಯ ಮೂಲೆ ಮೂಲೆಯನ್ನು ಸ್ಕ್ಯಾನ್ ಮಾಡುವಂತೆ ನೋಡುತ್ತಿದ್ದ ಸುದೀಪನ್ನು ನೋಡಿ, ಮನೆ ತುಂಬಾ ಚೆನ್ನಾಗಿದೆ ಅಂತ ನೋಡ್ತಾ ಇದೀಯಾ ಕೇಳಿದಳು. ಏ ಸಿರಿ, ನಾವಿರೋ ಸಿಚುವೇಶನ್ನಲ್ಲಿ ಮನೆಯ ಅಂದ ಚಂದ ನೋಡ್ಕೊಂಡಿರೋಕ್ಕಾಗತ್ತಾ ಎಂದು ಕೇಳಿದನು. ಮತ್ತೆ ಏನ್ ನೋಡ್ತಾ ಇದೀಯಾ ಹಾಗೆ? ನಾವು ಇಲ್ಲಿಗೆ ಬಂದ ಕಾರಣ ಏನು? ಸಾಮ್ರಾಟ್ ವೈಫ್ ಯಾರು ಅಂತ ತಿಳ್ಕೊಳಕ್ಕೆ ಅಲ್ವಾ? ಸೊ ಅವರ ಫೋಟೋ ಮನೆಯಲ್ಲಿ ಎಲ್ಲಿಯಾದರೂ ಇದೆಯಾ ಅಂತ ನೋಡ್ತಾ ಇದ್ದೀನಿ ಎಂದು ಪಿಸುಧ್ವನಿಯಲ್ಲಿ ಹೇಳಿದವನ ಮಾತಿಗೆ ನಿಟ್ಟುಸಿರು ಬಿಟ್ಟ ಸಿರಿ, ಇವತ್ತೆಲ್ಲ ನೋಡಿದರೂ ಅದು ಸಿಗಲ್ಲ ಬಿಡು, ಯಾಕಂದ್ರೆ ನನ್ನ ಯಾವ ಫೋಟೋನೂ ಇಲ್ಲಿ ಇಲ್ಲ ಎಂದು ಮನಸ್ಸಿನಲ್ಲೇ ಅಂದುಕೊಂಡಳು. ಮೂರು ಫ್ಲೋರ್ ಮನೆಯನ್ನು ಕಳ್ಳಬೆಕ್ಕಿನ ಹಾಗೆ ಹೆಜ್ಜೆ ಇಟ್ಟುಕೊಂಡು ಹುಡುಕುತ್ತಿದ್ದ ಸುದೀಪನ್ನು ನೋಡಿ ಒಂದು ಕಡೆ ಸುಳ್ಳು ಹೇಳಿ ಅವನಿಗೆ ಸತಾಯಿಸುತ್ತಿದ್ದೀನಿ ಎಂದು ಅನಿಸುತ್ತಿದ್ದರೆ, ಮತ್ತೊಂದು ಕಡೆ ನಿದ್ದೆ ಬರ್ತಾ ಇದ್ದರೂ ಮಲಗೋಕೆ ಬಿಡದ ಹಾಗೆ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದವನ ಮೇಲೆ ಕೋಪ ಬರುತ್ತಿತ್ತು. ಆದರೂ ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಇದ್ದ ಕಾರಣ ಸುಮ್ಮನಾದಳು. ಎಲ್ಲವನ್ನೂ ಹುಡುಕಿದ ನಂತರ ಉಳಿದಿದ್ದು ಸಾಮ್ರಾಟ್ ರೂಮ್ ಒಂದೇ. ಅದನ್ನು ತೆಗೆದು ನೋಡಲು ಹೋಗುತ್ತಿದ್ದ ಸುದೀಪ್ನನ್ನು ನೋಡಿದ ಸಿರಿಗೆ ಗಾಬರಿಯಾಯಿತು. ಸಾಮ್ರಾಟ್ ಏನಾರು ಎದ್ದು ಬಿಟ್ರೆ ಇವನ ಕಥೆಯನ್ನು ಮುಗಿಸೇ ಬಿಡ್ತಾರೆ ಎಂದುಕೊಂಡವಳು, ಏ ಸುದೀಪ್ ಸ್ಟಾಪ್, ಅದು ಸಾಮ್ರಾಟ್ ರೂಮ್, ತೆಗಿಬೇಡ ಎಂದು ಎಂದು ಗಾಬರಿಯಲ್ಲಿಯೇ ಜೋರಾಗಿ ಕಿರುಚಿಯೇ ಬಿಟ್ಟಿದ್ದಳು ಸಿರಿ.